ಬಬಲಾದಿ ಸದಾಶಿವನಿಗೆ ಮದ್ಯವೇ ನೈವೇದ್ಯ ಒಂದೇದು. ಅವ ತನ್ನ ಸಿದ್ಧಿ ಸಾಧನೆಗೋಸ್ಕರ ತಗೋತಿದ್ದ. ಯಾಕಂತಂದ್ರೆ ಈ ಮನಸ್ಸನ್ನು ಗಟ್ಟಿ ಹಿಡ್ಕೋಬೇಕು. ಇಲ್ಲಿದೇನೈತಲ್ಲ ಇದನ್ನು, ಈ ವಿದ್ಯೆನ ಗಟ್ಟಿ ಹಿಡ್ಕೋಬೇಕು ತನ್ನ ಸಿದ್ಧಿ ಸಾಧನೆಗೋಸ್ಕರ. ಯಾಕೆ ತಗೋತಿದ್ದಪ್ಪ ಅಂತಂದ್ರೆ ಮನಸ್ಸನ್ನು ಇದನ್ನು ಗಟ್ಟಿ ಹಿಡ್ಕೊಳ್ಳೋ ಸಂಬಂಧ. ಹಂಗೆ ಕೂತೀವಿ ಅಂದ್ರೆ ಎಲ್ಲರೂ ಬಂದು ಮಾತಾಡಿಸ್ತಾರೋ, ಡಿಸ್ಟರ್ಬೆನ್ಸ್ ಆಕತೆ. ಶಿಶುನಾಳ ಶರೀಫರು ಗಾಂಜಾ ತಗೋತಿದ್ರು. ಎದಕ್ಕೆ ತಗೋತಿದ್ರು? ಎಲ್ಲವನ್ನ ಬಂಧನ ಮಾಡಿಡಕ್ಕೆ. ಇಲ್ಲಿನೂ ಬಂಧನ ಆಗಬೇಕು, ಇಲ್ಲೂ ಬಂಧನ ಆಗಬೇಕು. ನಾವು ಮಾಡಿಟ್ಟಂಥದ್ದು ವಿದ್ಯೆ ಕರಗತ ಮಾಡ್ಕೋಬೇಕಂತಂದ್ರೆ ಅದನ್ನು ಬಂಧನ ಮಾಡಿಡ್ಬೇಕು. ತನ್ನ ಸಿದ್ಧಿ ಸಾಧನೆಗೋಸ್ಕರ ತಗೋತಿದ್ರು ಅವರು. ಬಟ್ ಮೇಲಾಗಿ ಇಲ್ಲಿ ಬಬಲಾದೇವ್ರಿಗೆ ಏನೈತಲ್ಲ, ಏನೇ ಬೆಳೀಲಿ ಮೊದಲು ಹೊಲದಾಗ, ಜೋಳ ಬೆಳೀಲಿ, ಗೋಧಿ ಬೆಳೀಲಿ, ಏನೇ ಬೆಳೀಲಿ, ಮೊದಲು ಒಂದು ಕಟ್ಟ ತೆಗೆದಿರ್ತಾರೆ. ಅಂದ್ರೆ ಬಬಲಾದಿಗೆ ಹೋಗ್ಬೇಕು ಮೊದಲು. ಇಲ್ಲಿ ಏನು ಕೊಟ್ಟು ಸ್ವಲ್ಪ ಜೋಳ ಗೋಧಿ ಮಿಕ್ಸ್ ಇದ್ದದ್ದು ಬೀಜ ಒಯ್ತಾರೆ, ಅವನು ಹೊಲದಾಗ ಹೋಗಿತಾರೆ. ಇದರ ಅರ್ಥ ನನ್ನ ಹೊಲದಾಗ ಬೆಳೆ ಹೆಚ್ಚಿಗೆ ಬೆಳೀಲಿ ಒಂದು. ಎರಡನೇದು ಅನ್ನ ಪ್ರಸಾದವನ್ನು ಕೊಡ್ತಾರೆ, ನುಚ್ಚಿನ ಅನ್ನ ಪ್ರಸಾದ. ಅನ್ನ ಕೊಡುವ ಉದ್ದೇಶ ಏನಪ್ಪ ಅಂತಂದ್ರೆ ಆ ಅನ್ನ ಪ್ರಸಾದನ ಹೋದ ಜಗಲಿ ಮೇಲೆ ಕಟ್ತಾರೆ. ನನ್ನ ಮನೆಗೆ ಅನ್ನದ ಬರ ಬಾರದೇ ಇರಲಿ ಯಾವುದಕ್ಕೂ ಅಂತ ನಂಬಿಕೆ ಒಂದು. ನುಚ್ಚಿಂದ ಇದು ಮಾಡ್ತಾರೆ, ನುಚ್ಚಿನ ಬಾನ ಮಾಡಿ ಎಲ್ಲರೂ ಕೊಡ್ತಾರೆ. ಅದು ಯಾರೇ ಸಿಗ್ತೈತೆ ಅವ್ನು ಪುಣ್ಯನ ಹೋಗಿ ಜಂತಿ ಮ್ಯಾಗ ಕಟ್ತಾರೆ ಅದನ್ನು. ನನ್ನ ಮನೆಗೆ ನನ್ನ ಮಕ್ಕಳು ಮರ್ಮ ಮಕ್ಕಳಾದ್ರೆ ಅವರಿಗೆ ಅನ್ನದ ಬರ ಬಾರದೇ ಇರಲಿ ಅನ್ನೋಂಥ ಭಾವನೆ. ಮತ್ತು ಹೊರಗೆ ಏನು ಬೇಕಾದ ಅನ್ಬೋದು, ಏ ದಾರುವನ್ನು ಸೆರೆಯನ್ನು ಕೂತಾಗ ಬೇಕಾದನ್, ಆದ್ರೆ ಈ ಮಠಕ್ಕೆ ಬಂದ್ರೆ ತೀರ್ಥನ ಅನ್ಬೇಕು. ಸೆರೆ ಅಂದಿ ಸೆರೆವಾಸ ಅನುಭವಿಸ್ತಿ, ದಾರು ಅಂದಿ ದಾರಿಯಲ್ಲಿ.